ನಮಸ್ತೆ ಕರುನಾಡಿಗೆ, welcome back to YouTube channel Karunadu Fast Samachara. ಇನ್ನೇನು BMTC ಬಸ್ಗಳಲ್ಲಿಯೂ ಬಂತು digital payment. ಈ BMTCಯಲ್ಲಿ ಆದಂತಹ digital payment ವ್ಯವಸ್ಥೆಯಿಂದ ಬೆಂಗಳೂರಿಗರಿಗೆ ಭಾರಿ ಗುಡ್ ನ್ಯೂಸ್ ಸಿಕ್ಕಿದೆ. ಹಾಗೆ BMTC ಅವರಿಗೆ ಭಾರಿ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ಎನ್ನಬಹುದು. ಇದು ಡಿಜಿಟಲ್ ಯುಗ. ಬೆಳಿಗ್ಗೆ ಎದ್ದಾಗಿನಿಂದ ಹಿಡಿದು ರಾತ್ರಿ ಮನ್ಕೊಳ್ಳೋವರೆಗೂ online payment. ಜನರು online payment ಡಿಜಿಟಲ್ ಆಗಿ ಯೋಚನೆ ಮಾಡುತ್ತಾರೆ. ಯಾವುದೇ ವಸ್ತು ಕೊಂಡರು, ಯಾವುದೇ ವಸ್ತು ಮಾರಿದರೂ online payment ಮಾಡಿ ಎಂದು ಹೇಳುತ್ತಾ ಡಿಜಿಟಲ್ ಆಗಿ ಯೋಚನೆ ಮಾಡುತ್ತಾರೆ. ಹೀಗಾಗಿ BMTC ಬಸ್ಗಳಲ್ಲಿ, ಅಂದರೆ ಬೆಂಗಳೂರಿನ BMTC ಬಸ್ಗಳಲ್ಲಿಯೂ digital payment ವ್ಯವಸ್ಥೆ ಜಾರಿ ಮಾಡಿದ್ದು, ಇದಕ್ಕೆ ಬೆಂಗಳೂರಿನಲ್ಲಿರುವ online payment ಅಂದರೆ BMTCಯಲ್ಲಿ ತಿರುಗಾಡುತ್ತಿರುವ ಜನರಿಂದ ಭಾರಿ ರೆಸ್ಪಾನ್ಸ್ ಸಿಕ್ಕಿದೆ ಎಂದರೆ ತಪ್ಪಾಗಲಾರದು. ಬೆಂಗಳೂರಿನ ಪ್ರಮುಖ ಸಂಚಾರ ನಾಡಿ ಮತ್ತು ಜನರ ಜೀವನಾಡಿ ಅಂದರೆ ಅದು BMTC ಬಸ್ಗಳು. ದಿನನಿತ್ಯ ಲಕ್ಷಾಂತರ ಮಂದಿ BMTC ಬಸ್ಗಳಲ್ಲಿ ಪ್ರಯಾಣ ಮಾಡುತ್ತಾರೆ. ಈಗ BMTCಯು ಕ್ಯಾಶ್ಲೆಸ್ ಪೇಮೆಂಟ್ಗೆ ಒತ್ತು ಕೊಟ್ಟಿದ್ದು, 2020ರಿಂದ digital payment QR code system ವ್ಯವಸ್ಥೆ ಜಾರಿಗೆ ತರಲಾಗಿದೆ. ಪ್ರಾರಂಭದಲ್ಲಿ ಅಷ್ಟೊಂದು ಜನ ಅಷ್ಟಾಗಿ digital payment ಅಥವಾ UPI payment ಅನ್ನು ಬಳಸುತ್ತಿರಲಿಲ್ಲ. ಆದರೆ ವರ್ಷದಿಂದ ವರ್ಷಕ್ಕೆ digital payment ಬಳಸುವವರ ಸಂಖ್ಯೆ ಹೆಚ್ಚಾಗಿದೆ ಎಂದರೆ ತಪ್ಪಾಗಲಾರದು. ಕಳೆದ ಸೆಪ್ಟೆಂಬರ್ ಒಂದು ತಿಂಗಳಲ್ಲಿ BMTC ಬಸ್ಗಳಲ್ಲಿ ಸುಮಾರು ಅಂದರೆ 16.5 ಲಕ್ಷ ಜನರು digital payment ಬಳಸಿದ್ದಾರೆ. ಇದರಿಂದ BMTCಗೆ ಬರೋಬ್ಬರಿ 8 ಕೋಟಿಗಿಂತ ಹೆಚ್ಚು ಆದಾಯವಾಗಿದೆ ಎಂದು ಹೇಳಬಹುದು. ಅದರಲ್ಲೂ ಎಸಿ ವಜ್ರ ಬಸ್ಗಳು ಮತ್ತು ವಾಯು ವಜ್ರ ಬಸ್ಗಳಲ್ಲಿ 40% ಜನರು QR code ಬಳಸಿ ಟಿಕೆಟ್ ದುಡ್ಡು ನೀಡುತ್ತಿದ್ದಾರೆ. ಜಸ್ಟ್ ಪ್ರಯಾಣಿಕರು ಕಂಡಕ್ಟರ್ ಕೊರಳಲ್ಲಿರುವ QR ಕೋಡ್ಗೆ ಸ್ಕ್ಯಾನ್ ಮಾಡಿದರೆ ಸಾಕು, ಪೇಮೆಂಟ್ ಮಾಡಲಾಗುತ್ತದೆ. ಈ digital payment ಇಂದ ಡಿಜಿಟಲ್ ಪಾಸ್ ತೆಗೆದುಕೊಳ್ಳುವವರ ಸಂಖ್ಯೆ ಕೂಡ ಹೆಚ್ಚಾಗಿದೆ ಎಂದರೂ ತಪ್ಪಾಗಲಾರದು. ಒಂದು ತಿಂಗಳಲ್ಲಿ ಸರಿಸುಮಾರು 1 ಲಕ್ಷಕ್ಕೂ ಹೆಚ್ಚು ಪಾಸ್ಗಳು ಸೇಲ್ ಆಗಿದೆ ಎಂದರೆ ತಪ್ಪಾಗಲಾರದು. ಅದರಲ್ಲೂ 25,000 ಪಾಸ್ಗಳು BMTC offline ಮೂಲಕ ಪ್ರಯಾಣಿಕರು ತೆಗೆದುಕೊಳ್ಳುತ್ತಿದ್ದಾರೆ. ಪ್ರತಿ ನಾಲ್ಕು ಜನರಲ್ಲಿ ಒಬ್ಬರು ಪಾಸ್ ಅನ್ನು ಡಿಜಿಟಲ್ ಮೂಲಕ ತೆಗೆದುಕೊಳ್ಳುತ್ತಿದ್ದಾರೆ. ಹಾಗೆ ವಿಮಾನ ನಿಲ್ದಾಣಕ್ಕೆ ಮತ್ತು ರೈಲ್ವೆ ಸ್ಟೇಷನ್ಗೆ ತೆರಳುವಂತಹ ಪ್ರಯಾಣಿಕರು ಆನ್ಲೈನ್ ಮೂಲಕವೇ ಹೆಚ್ಚು ಪಾಸ್ ಕೊಳ್ಳುತ್ತಿದ್ದಾರೆ. ಇದರಿಂದ BMTCಗೆ ಹೆಚ್ಚು ಉಳಿತಾಯ ಆಗುತ್ತಿದೆ ಎಂದರೆ ತಪ್ಪಾಗಲಾರದು. ಧನ್ಯವಾದಗಳು.